Hi friends, welcome back to our YouTube channel. So almost ನಮಗೆ ವೀಡಿಯೋಸ್ನ ಮಾಡೋಕ್ಕಾಗ್ತಿಲ್ಲ, ತುಂಬಾ ಬ್ಯುಸಿ ಶೆಡ್ಯೂಲ್ ಇದೆ. ಸೊ ಹಾಗಾಗಿ ಇವತ್ತು ನಾನು ವೀಡಿಯೋನ ಮಾಡ್ತಾ ಇದ್ದೀನಿ. ಇದು ನಮ್ಮ ಟ್ರಾವೆಲ್ ಬ್ಲಾಗ್ ಅಂತಲೇ ಹೇಳ್ಬೋದು. ನಾವೆಲ್ಲ ಹೋಗ್ತಾ ಇದ್ದೀವಿ ಅಂದರೆ ಸಿಗಂದೂರ್ಗೆ ಹೋಗ್ತಾ ಇದ್ದೀವಿ. ನಮ್ದು ಹೇಗಾಗ್ತಿದೆ ಅಂದರೆ ಪ್ರತಿದಿನ ನಮ್ಮದು ಸ್ವಲ್ಪ ಟ್ರಾವೆಲ್ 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 ಜಾಸ್ತಿ ಆಗಿದೆ. ಸೊ ಒಂದು ಸಿಗಂದೂರ್ಗೆ ಹೋಗಬೇಕು ಅಂತ ತುಂಬ ದಿನದಿಂದ ಪ್ಲ್ಯಾನ್ ಹಾಕ್ಕೊಂಡಿದ್ವಿ. ಈ ಸಲ ಏನು ಮಾಡಿದ್ವಿ ನಾವು, ಟ್ರೈನಲ್ಲಿ ಹೋಗೋಣ ಅಂತ ಹೇಳಿ. ವಿನಯ್ಗೂ ಫ್ರೀ ಸಿಕ್ತಂಗೆ ಆಗುತ್ತೆ ಟ್ರೈನಲ್ಲಿ ಹೋದರೆ, ಜರ್ನಿನೂ ಕೂಡ ಅವನಿಗೂ ಸ್ಟ್ರೆಸ್ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳಿ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಬ್ಯಾಗ್ ಪ್ಯಾಕ್ ಎಲ್ಲ ಮಾಡ್ಕೊಂಡಿದ್ದೀವಿ. ಏನಿಲ್ಲ, ಇವತ್ತು ನೈಟ್ ಹೋಗಿ ನಾಳೆ ಬೆಳಗ್ಗೆ ದರ್ಶನಕ್ಕಿದೆ. ನಾವು ಆಲ್ರೆಡಿ ಅರ್ಚಕ್ರ ಹತ್ರ ಮಾತಾಡಿ ಅಲ್ಲಿ ಪೂಜೆನ ಫಿಕ್ಸ್ ಮಾಡಿಸಿದ್ದೀವಿ. ಸಿಗಂದೂರಲ್ಲಿ ಏನಂದರೆ ಕೆಲವೊಬ್ರು ಗೊತ್ತಿರ್ಬೋದು, ನನಗೆ ನಂಗೆ ಹೋದ ವಾರ ಅಷ್ಟೇ ಗೊತ್ತಾಯಿತು ಅಲ್ಲಿ ಮೂರು ಗಂಟೆಗೆ ವಿಶೇಷವಾದಂತಹ ಪೂಜೆ ಇರುತ್ತೆ ಅಂತ ಹೇಳಿ. ಆ ಪೂಜೆಯಲ್ಲಿ ಏನಂದರೆ ನಾವು ಇವಾಗಲೇ ಹೆಸರು ಕೊಡ್ತೀವಿ ಮತ್ತು ನಮ್ಮ ಕೋರಿಕೆಗಳನ್ನ ನಾವು ಹೇಳ್ತೀವಿ ಅರ್ಚಕರಿಗೆ. ಅವ್ರೇನಂದ್ರೆ ಅವರೆಲ್ಲ ಬರ್ಕೊಂಡು ಮೂರು ಗಂಟೆಯಲ್ಲಿ ಅವರು ಪೂಜೆನ ಮಾಡ್ತಾರೆ. ಪೂಜೆ ಮಾಡಿ ಬೆಳಿಗ್ಗೆನೆ ನಮಗೆ ಪ್ರಸಾದ ಮತ್ತು ಸಂಕಲ್ಪ ಏನೆಲ್ಲ ಮಾಡ್ಕೊಂಡಿದ್ವಲ್ಲ ಅದ್ರ ಪ್ರಸಾದ ನಮಗೆ ಕೊಡ್ತಾರೆ. ಸೊ ಆಲ್ರೆಡಿ ಕೊಟ್ಟಾಯಿತು. ನಾವು ಮಿಡ್ ನೈಟ್ ಪೂಜೆ ಕೂತ್ಕೊಳ್ಳೋಕ್ಕಾಗಿಲ್ಲ, ಬಟ್ ನೆಕ್ಸ್ಟ್ ಟೈಮ್ ನಾನು ಪ್ಲ್ಯಾನ್ ಮಾಡಿದ್ದೀನಿ ಮಧ್ಯರಾತ್ರಿನೇ ಹೋಗಬೇಕು ಅಂತ ಹೇಳಿ. ಸಪೋಸ್ ನೀವು ಯಾರಾದ್ರು ಸಿಗಂದೂರಿಗೆ ಹೋಗಿ ಅಥವಾ ಏನಾದ್ರು ಹರ್ಸ್ಕೊಳ್ಳೋದಿದ್ರೆ ನೀವು ಅಲ್ಲಿನ ಅರ್ಚಕರನ್ನ ಕಾಂಟ್ಯಾಕ್ಟ್ ಮಾಡಿ ಕೂಡ ಮಾಡ್ಕೋಬೋದು. ಇದೊಂದು ಯೂಸ್ಫುಲ್ ಟಿಪ್ಸ್ ಅಂತಲೇ ಹೇಳ್ಬೋದು. ಇವಾಗ ನಮಗೆ ಒಂಬತ್ತು ಗಂಟೆಗೆ ಟ್ರೈನ್ ಇದೆ.
ಆಚೆ ಮಳೆ ಬರ್ತಿದೆ,
ಮಳೆ ಬರ್ತಿದೆ ಆಚೆ, ನಾವು ಮತ್ತೆ ಆಚೆ ಮಳೆ ಬರ್ತಿದೆ,
ಗಾಳಿ ಬರೋ ಅಂತ ಬೀಸ್ತಾ ಇದೆ.
ಸೊ ಇನ್ನೊಂದು ಗುಡ್ ನ್ಯೂಸ್ ಏನಂತ ಅಂದರೆ, ನಾವು ನಾವೆಲ್ಲರೂ, ನಾವಲ್ಲ, ನಾನು, ನಮ್ಮ ಅತ್ತೆ, ವಿನಯ್ ಮೂರು ಜನನು ಔಟ್ ಆಫ್ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಒಂದು ಎರಡು ಮೂರು ತಿಂಗಳು ಇರಬಹುದು. ತುಂಬ
ಪಾಸ್ಪೋರ್ಟ್ ಬಂದಿದೆ,
ಪಾಸ್ಪೋರ್ಟ್ ನಾವು ಅಪ್ಲೈ ಮಾಡಿ ನಾನು ಒಬ್ಳದ್ದು ಮಾತ್ರ ಬಂದಿಲ್ಲ.
ಅದರಲ್ಲಿ ಸುಷ್ಮಿತಂದೇ ಬಂದಿಲ್ಲ.
ಸೊ
ಅವರ ಅಮ್ಮ ಮಗಂದು ಇಬ್ರದ್ದು ಬಂದ್ಬಿಟ್ಟದೆ.
ಹಾಂ, ನಮ್ಮ ಅತ್ತೆದು ವಿನಯ್ ಬಂದ್ಬಿಟ್ಟಿದೆ, ನಂದು ಮಾತ್ರ ಬಂದಿಲ್ಲ.
ಹೇಳು. ಬದ್
ಸ್ವಲ್ಪ ಬೇಜಾರು, ಏನಾಯಿತು ಅಂತ ಗೊತ್ತಿಲ್ಲ. ಅವ್ರಿನ್ನ ನಂದನ್ನು ವೆರಿಫಿಕೇಷನ್ ಮಾಡ್ತಾ ಇರಬೇಕು. ಏನು ವೆರಿಫಿಕೇಷನ್ ಅಷ್ಟೊಂದು ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ. ಮಾಡಲಿ ಏನೋ, ಬಟ್ ನನಗೆ ವಿನಯ್ ಮತ್ತು ನಮ್ಮ ಅತ್ತೆ ಜೊತೆ ಔಟ್ ಆಫ್ ಹೋಗಬೇಕು ಅಂತ ತುಂಬಾ ಆಸೆ ಇತ್ತು. ಫೈನಲಿ ಇದು ನಮ್ಮ ಫಸ್ಟ್ ಔಟ್ ಆಫ್ ಅಂತ ಹೇಳ್ಬೋದು. ನನಗೆ ತುಂಬಾ
ಎಕ್ಸೈಟ್ಮೆಂಟ್
ಎಕ್ಸೈಟ್ಮೆಂಟ್ ಎಕ್ಸೈಟ್ಮೆಂಟ್ ಇಲ್ಲ. ಸೊ ಫಸ್ಟ್ ಟ್ರಿಪ್ ಅಂತ ಖುಷಿ ಆಗ್ತಿದೆ. ನೆಕ್ಸ್ಟ್ ಅದಾದಮೇಲೆ ನಿಜವಾಗ್ಲೂ ವರ್ಷಕ್ಕೆ ಒಂದಂತೂ ಔಟ್ ಆಫ್ ಪ್ಲ್ಯಾನ್ ಇಟ್ಕೊಂಡೇ ಇಟ್ಕೊಳ್ತೀನಿ.
ನಮ್ಮದು ಎಲ್ಲ ಇದೆ ಫಸ್ಟ್ ಅಲ್ವಾ?
ಹಾಂ, ಇಲ್ಲ, ನಮ್ಮ ಅತ್ತೆ ಅಟ್ಲೀಸ್ಟ್ ನಮ್ಮ ಅತ್ತೆ ಸ್ಪಿರಿಚುವಲ್ ಕಂಟೆಂಟ್ಗೆ ಹೋಗಿದ್ರು.
ಅಂದರೆ ನಾವು ಇಲ್ಲೋ ಹೋಗಿ ಹಾಂ ಹಾಂ ಡೆಲ್ಲಿ ಇದು ಆ ಕಡೆ ಈ ಕಡೆ
ಸ್ಪಿರಿಚುವಲ್ ಕಂಟೆಂಟ್ ಅಲ್ವಾ ನೀವು ಹೋಗಿದ್ದು, ಕಂಪ್ಲೀಟಾಗಿ ಆಧ್ಯಾತ್ಮಿಕ ದೇವ್ರದ್ದು ಡೆಲ್ಲಿ, ಋಷಿಕೇಶ್ ಮತ್ತು ಇನ್ಯಾವುದಮ್ಮ ಕೇದಾರ್ನಾಥ್ಗೆಲ್ಲ ಹೋಗಿದ್ರು ನಮ್ಮ ಅತ್ತೆ.
ಕೇದಾರ್ನಾಥ್,
ನಿಜವಾಗ್ಲೂ ನಂಗೆ ನೀವು ಹೋಗಿದ್ರಂತ, ಹಾಂ, ನಮ್ಮ ಅತ್ತೆ ಹೋಗಿದ್ರಂತ ಆಶ್ಚರ್ಯ ಆಯ್ತದೆ.
ವೈಷ್ಣೋದೇವಿ
ನಾನೇನಾದ್ರು ಇನ್ಸ್ಟಾಗ್ರಾಮ್ ಸ್ಟಾಕ್ ಹಾಂ
ಹತ್ತಿದ್ದೀನಿ ಬೇರೆ. ಕೇದಾರ್ನಾಥ್ ಬೆಟ್ಟ ಫುಲ್ಲು ಕಾಲಲ್ಲಿ ಹತ್ತಿದ್ದೀನಿ.
ಹತ್ತಿದ್ದೀರಾ?
ಹ್ಞೂ
ಆದರೆ ಏನಂದರೆ ನನಗೆ ಕೇದಾರ್ನಾಥ್ನ ಇನ್ಸ್ಟಾಗ್ರಾಮಲ್ಲಿ ನೋಡ್ಬೇಕಾದ್ರೆ ಹೆಂಗಪ್ಪ ಹತ್ತಿದ್ರು ಅನ್ಸ್ಬಿಡ್ತು ನಿಜವಾಗ್ಲೂ.
ನನಗೆ ಆಶ್ಚರ್ಯ, ಹತ್ತು ಬಂದ ನಾನು ಒನ್ ಡೇ ಅಲ್ಲಿದ್ದು ಬೆಳಗ್ಗೆ ದೇವಸ್ಥಾನದಲ್ಲಿ.
ಬಂದ್ರಿ ಅಂತಲ್ವಾ? ನಾವು ಮತ್ತೆ ಗೊತ್ತಿಲ್ಲದೆ ಹೋಗಿರೋದು ಅದು.
ಯಪ್ಪ, ನಮಗೆ ಗೊತ್ತಿಲ್ಲ ಅದು ಅಷ್ಟೊಂದು ದೂರ ಅಂತ.
ಹಾಂ, ಸೊ ಪರವಾಗಿಲ್ಲ. ಇದು ನಮ್ಮ ಫಸ್ಟ್ ಟ್ರಿಪ್ ಅಂತಲೇ ಹೋಗ್ತಾ ಇರೋದು. ಅದು ಯಾವಾಗ ಎಲ್ಲಿ ಯಾವುದು ಅಂತ ಹೇಳ್ತೀನಿ ನಾನು ಅಪ್ಕಮಿಂಗ್ ಬ್ಲಾಗ್ಸಲ್ಲಿ.
ಎಲ್ಲ ತೋರಿಸ್ತಾ ಇರ್ತೀವಿ.
ನೆಕ್ಸ್ಟ್ ನಾವು ದುಬೈ ಪ್ಲ್ಯಾನ್ ಮಾಡ್ಬೋದು ಅಥವಾ ಸಿಂಗಾಪುರ್ ಪ್ಲ್ಯಾನ್ ಮಾಡ್ಬೋದು. ವರ್ಷಕ್ಕೆ ಒಂದು ಟ್ರಿಪ್ ಅಂತ ಫಿಕ್ಸ್ ಆಗಿದ್ದೀವಿ. ಅದು start from two thousand twenty ಫೋರಿಂದನೇ. Personal life plus professional life ಎರಡೂ ಕೂಡ ನಾವು ಮಿಕ್ಸ್ ಮಾಡ್ಕೊಂಡು ಹೋಗ್ತಿರೋದು ಇದು. ಏನೋ ಒಂದು ಪರ್ಸ್ನಲ್ಲೋ ಪ್ರೊಫೆಷ್ನಲ್ಲೋ ಟ್ರಿಪ್ ಹೋಗ್ತಾ ಇದ್ದೀವಿ ಅಷ್ಟೇ. ಸೊ ಇವಾಗ ನಾವು ಸಿಗಂದೂರ್ಗೆ ಹೋಗಿ ಬರ್ತೀವಿ. ನನಗೆ ಮದುವೆಗೆ ಮುಂಚೆ ಹೋಗಿದ್ದಿದ್ದು ನಾನು ಸಿಗಂದೂರ್ಗೆ, ಅದಾದಮೇಲೆ ಹೋಗಿಲ್ಲ. ವಿನಯ್ ಪ್ಲ್ಯಾನ್ ಮಾಡಿದ್ರು.
ಇದು ದಿಢೀರಂತ ಪ್ರಾ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು.
ಇದು ಅಷ್ಟೇ. ವಿನಯ್ನೇ ನಮ್ಮ ಮನೇಲಿ ಎಲ್ಲ ಫಿಕ್ಸ್ ಮಾಡೋದು. ನನಗೂ ನಮ್ಮ ನಮ್ಮ ಅತ್ತೆ ಸ್ವಲ್ಪ ಆ್ಯಕ್ಟಿವ್ ಆಗಿರ್ತಾರೆ ತಿರ್ಗಾಡೋಕ್ಕೆ. ನಂಗೆ ನಿಜವಾಗ್ಲೂ ತಿರ್ಗಾಡೋಕ್ಕೆ ಆ್ಯಕ್ಟಿವ್ ಆಗಿರಲ್ಲ ನಾನು. ನಂದು ಏನಂದರೆ ಬರೀ ನಮ್ಮ ಮನೆ ಆಯಿತು, ನಾನಾಯಿತು, ಅಥವಾ ನಮ್ಮ ಊರಲ್ಲಿ ತಿರ್ಗಾಡ್ಕೊಂಡಿರೋಕೆ ಇಷ್ಟ ನನಗೆ, ಹೊರಗಡೆ ಹೋಗೋಕೆ ಇಷ್ಟ ಇಲ್ಲ. ಒಂದು ಡಿವೈನ್ ಪಾರ್ಕ್ ಸಂದೇಶಕ್ಕಂತೂ ಹೋಗೋಕೆ ತುಂಬಾ ಇಷ್ಟ ಆಗುತ್ತೆ. ಅದು ಬಿಟ್ಟರೆ ಹೊರಗಡೆ ತಿರ್ಗಾಡೋದು ನಂಗೆ ಇಷ್ಟ ಇಲ್ಲ. ನಮ್ಮ ಅತ್ತೆಗೆ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾರೆ. ವಿನಯ್ ಅವ್ನ ಮೂಡಿ ಸ್ವಲ್ಪ ಹೋಗೋದಂದ್ರೆ ಹೋಗೋದು, ಇಲ್ಲ ಅಂದ್ರೆ ಇಲ್ಲ, ಆ ಥರ. ಸೊ ಫೈನಲಿ ಟ್ರೈನ್ಗೆ ನಾವೇನೇನು ಮಾಡ್ಕೊಂಡಿದ್ದೀವಿ, ಚಿತ್ರಾನ್ನ ಮಾಡ್ಕೊಂಡಿದ್ದೀವಿ. ವಿನಯ್ಗಿದೆ ಸಂಭ್ರಮ ಸಡಗರ ಚಿತ್ರಾನ್ನದ. ಸೊ ಬನ್ನಿ ಬನ್ನಿ ಏನೇನು ಮಾಡ್ಕೊಂಡಿದ್ದೀವಿ ಅಂತ ತೋರಿಸ್ತೀವಿ.
ಚಪಾತಿ.
ಇದು ಚಿತ್ರಾನ್ನ. ಸೊ ಇವ್ ಇವಾಗ ಮಾಡೋಕ್ಕೆ ಚಿತ್ರಾನ್ನ ಮಾಡಿದ್ದೀವಿ.
ಇವಾಗ ಮಾಡಿ ತಿನ್ಕೊಂಡು ಏಯ್ಟ್ ತರ್ಟಿಗೆ ಫೋ ಟ್ರೈನಿಗೆ.
ಟ್ರೈನ್ ಇರೋದು, ಹೌದು. ಇದು ಚಿತ್ರಾನ್ನ. ನಾವು ಅತ್ತೆ ಬಳ್ದು ಹಾಕೊಂಡು
ಟೊಮೆಟೊ ಪಲ್ಯ.
ಇದು ಟೊಮೊಟೊ ಪಲ್ಯ ಎಲ್ಲ ನಮ್ಮ ಅತ್ತೆ ಪ್ಯಾಕ್ ಮಾಡ್ಕೊಟ್ಟಿರ್ತಾರೆ. ಇವಾಗ ನನ್ನ ತಂಗಿ ಬಂದ್ಲು. Welcome welcome. So ನಾವು ಅತ್ತೆ ಎಸಲಿ ಕಿತ್ತಾಡ್ತೀವಿ ದಿನಕ್ಕೆ?
ದಿನಕ್ಕೊಂದು ಹತ್ತು ಸರಿ ನನ್ನ ಕಿತ್ತಾಡ್ತಾನೆ ಇರ್ತಾರೆ.
ಹೆಂಗೆ ಕಿತ್ತಾಡ್ತೀವಿ?
ಅಯ್ಯಪ್ಪ, ಹೆಂಗ ಯಾರು ಪ್ರಪಂಚದಲ್ಲೇ ಕಿತ್ತಾಡಿರಲ್ವೇನೋ ಆ ಥರ ಕಿತ್ತಾಡ್ತಾರೆ.
ಶಾಕಿಗೆ ಅನ್ಸುತ್ತ ನಿಮಗೆ?
ಏಯ್ ಯವ್ವ,
ಭಯ ನೋಡಿ ನಮ್ಮ ಅತ್ತೆಗೆ. ನಮ್ಮ ಅತ್ತೆಗೆ ನನಗೆ ನನಗೆ ಏನು ಡಿಫ್ರೆನ್ಸ್ ನಮ್ಮ ಅತ್ತೆಲಿ ಅಂತ ಹೇಳ್ತೀನಿ.
ಬಸ್ಸು ಕಾರ ಏನು
ನಮ್ಮ ಅತ್ತೆಗೆ ಸ್ವಲ್ಪ ದಿನ
ಚಿತ್ರಾನ್ನ ಕೊಡಮ್ಮ.
ಚಿತ್ರಾನ್ನ ಅಂತ ಇಕ್ಕೊಂಡು.
ನೋಡಿ ಬೆಲ್ಲೊಡ್ದು ನಮ್ಮ ಅತ್ತೆಗೆ ಒಂದು ಪ್ಲ್ಯಾನ್ ಮಾಡಿದ್ದೀನಿ.
ಎಲ್ಲ ಕಲ್ಸಿಕ್ಕಿದ್ದೀನಿ, ಹಾಕೊಳ್.
ಕೋಸಂಬರಿ ಮಾಡಲಿಲ್ವಾ?
ಓ,
ಕೋಸಂಬರಿ,
ಸೌತೆಕಾಯಿ ಹಚ್ಲಿಲ್ವಾ?
ಹಾಂ ಸೌತೆಕಾಯಿ
ಸೌತೆಕಾಯಿ ಹಚ್ಚಿರಿ.
ನಾಳೆ ದೊಡ್ಡಮ್ಮ ಬರಲ್ಲ ಅಲ್ವಾ?
ಹಚ್ತೀವಿ. ಕೋಸಂಬರಿ ಬೇಕಾ ನಿಂಗೀಗ?
ಏಯ್
ಹಾಂ, ನಾವು ಬೇಕ್ರಿಗೆ ಹೋಗಿ ಎಲ್ಲ ತಗೊಬಂದು.
ನೀ ತಿಂದ್ಬಿಟ್ಟು ಅವು ಬೆಳಗ್ಬಿಡಲ್ಲ ಅಲ್ವಾ?
ಟಿಫನ್ ಟಿಫನ್
ಹಾಂ, ಟಿಫನ್ ಅಲ್ಲ ಇವಾಗ ಇರಿ ಒಂದು ನಿಮಿಷ.
ಸೌತೆಕಾಯಿ ಎಲ್ಲಿ ಮಡಗಿದ್ದೀರಾ?
ನಾನೇನೋ ನಮ್ಮ ಅತ್ತೆ ಕೇಳ್ತಾ ಇದ್ದೆ. ಸೌತೆಕಾಯಿ ಎಲ್ಲ ಕವರಲ್ಲಿ ಐತೆ.
ಕೇಳ್ತಾ ಇದ್ದೆ ಅಷ್ಟೇ.
ಅಷ್ಟರ ಎಣ್ಣೆ ಹಾಕ್ತೆ ಗೊಜ್ಜು ಮಾಡ್ಕೊಂಡು, ಅಲ್ಲ ತೂ ನೀರು ಹಾಕ್ತೆ ಗೊಜ್ಜು ಮಾಡ್ಕೊಂಡಿದ್ಯಾ?
ಎಲ್ಲಿ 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 ಎಲ್ಲಿ?
ನೀರು ಹಾಕಿ.
ಹಾಂ, ಕೆಳಗಡೆ.
ಹ್ಞೂ, ನಾಳೆ ತನಕ ಇರುತ್ತೆ,
ಹಾಂ,
ಏನು ಏನು ಎಣ್ಣೆ
ನಾಳೆ.
ಇರ್ತದಾ?
ಹಾಕ್ತೆ?
ಏ, ನೀರು ಹಾಕ್ತೆ ಗೊಜ್ಜು ಮಾಡ್ಕೊಂಡ್ರ ಅಂದೆ.
ಹ್ಞೂ,
ಹಾಂ, ನಾವು
ಎಣ್ಣೆ
ನೀರು ಈರುಳ್ಳಿ ಹಾಕ್ಬೋದು, ಇರುತ್ತೆ.
ಈರುಳ್ಳಿನೇ ಹಾಕಲ್ಲ ಟೊಮೆಟೊ. ಹೌದಾ?
ಹ್ಞೂ, ನಾ ಅಯ್ಯೋ, ನಮ್ಮ ಗೀತಾ ಇಪ್ಪತ್ತೈದು ಜನಕ್ಕೆ ಮಾಡ್ಕೊಂಡು ಹೋಗಿದ್ರಂತೆ ಐದು ದಿವಸ, ಅದನ್ನೇ ತಿನ್ಕೊಂಡವ್ರೆ
ಸ್ಮೆಲ್ ಬರಲ್ವಾ? ಹಾಂ
ತಿನ್ಕೊಬಿಟ್ಟವ್ರೆ. ಹಾಂ, ಬರೀ ಟೊಮೊಟೊ ಪಲ್ಯನೇ,
ಐದು ದಿವಸ.
ಹ್ಞೂ.
ಹ್ಞೂ,
ಟೊಮೊಟೊ ಪಲ್ಯನೇ.
ಏ, ಚಪಾತಿ ಹಾಕಿರ್ತಾರೆ ಕಣೆ.
ಚಪಾತಿ ಚಪಾತಿ.
ಇವಾಗ ನಾನೇನೋ ಹೇಳ, ನನಗೆ ನಮ್ಮ ಅತ್ತೆಲಿ ಏನು ಡಿಫ್ರೆನ್ಸ್ ಕಾಣ್ತಿದೆ ಗೊತ್ತಾ? ಏನು ಕಾಣ್ತಿರ್ಬೋದು?
ಏನ್ ಕಾಣ್ತದೆ ಹೇಳು.
ಏನು ಕಾಣ್ತಿರ್ತದೆ ಗೊತ್ತಾ? ನಾನು ನಾನೇನೋ ಹೇಳಿರ್ತೀನಿ ನಮ್ಮ ಅತ್ತೆಗೆ, ಅವ್ರೇನೋ ಮಾಡ್ಬಿಟ್ಟಿರ್ತಾರೆ ಅಥವಾ ಅವರೇ ಏನೋ ಮಾಡಬೇಕು ಅಂದ್ಕೊಂಡಿರ್ತಾರೆ, ನೆಕ್ಸ್ಟ್ ಅದೇನೋ ಮಾಡ್ಬಿಟ್ಟಿರ್ತಾರೆ. ಅದಕ್ಕೆ ನಾನು ಅಂದ್ಕೊಳ್ತಾ ಇದ್ದೀನಿ, ನಾವು ಅತ್ತೆಗೆ ವೈಟ್ ಹೇರ್ ಬಳಿದ್ಬಿಟ್ರೆ ಆ ಸಮಸ್ಯೆನೇ ಬರಲ್ಲ. ನಮ್ಮ ಅತ್ತೆಗೆ ವಯಸ್ಸಾಗ್ಬಿಟ್ಟೈತೆ, ಹಿಂಗೆ ಹೆಂಗಾಗಿರೋದಕ್ಕೆ ನಂಗೆ ಕೋಪ ಬರ್ತಾ ಇರುತ್ತೆ, ಹೆಂಗೆ ಮಾಡ್ತಾರೆ ಅಂತ. ನಮ್ಮಮ್ಮ ನೆಕ್ಸ್ಟ್ ಇಲ್ಲಿ ಊಟಕ್ಕೆ ಹಾಕೊಡ್ತಿದ್ದಾರೆ. ನಂಗೆ ಏನು ಖುಷಿ ಗೊತ್ತಾ? ಏನು ಖುಷಿ ಅಂದರೆ, ಎಲ್ಲರ ಮನೇಲೂ ಬೀಗರುಗಳು ನಾಯಿ ಕಿತ್ತಾಡ್ದಂಗೆ ಕಿತ್ತಾಡ್ತಾ ಇರ್ತಾರೆ.
ಏನ್ ಮಾಡಿದ್ರು ನಿಂಗೆ ಹೆಂಗೆಲ್ಲ
ನಮ್ಮ ಮೇಘನ ರೆಡಿಯಾಗಿ ಬಂದಿದ್ದಾಳೆ. ಖುಷಿ ಆಗ್ತಿದ್ಯಾ?
ಇದು ಗೊಜ್ಜು ಜಾಸ್ತಿ ಹಾಕೋದಕ್ಕೆ
ಯಾಕೆ ಮೇಘ ಹಿಂಗೆ ಕೈ ಮುಗ್ದ್ಬಿಟ್ಟೆ ಯಾಕೆ?
ಗೊಜ್ಜು ಗೊಜ್ಜಿಲ್ವಾ?
ನೋಡ್ಬಿಟ್ಟು.
ನಮ್ಮಮ್ಮ ಊಟ ಬಡಿಸ್ತಿದ್ದಾರೆ, ಬಾರಮ್ಮ ಸಾಕು.
ನಾನು ಯಶವಂತಪುರದಲ್ಲಿ ಬರ್ತದಲ್ಲ ದೇಹ ತಗೋತೀನಿ ಬಾ ಅಂತ
ಚಾಕ್ಸ. ಸೊ ನಂಗೆ ಏನು ಖುಷಿ ಅಂದರೆ, ಇಲ್ಲಿ ನಮ್ಮಮ್ಮ ಮತ್ತು ನಮ್ಮತ್ತೆ ತುಂಬಾ ಖುಷಿಯಾಗಿ ಮಾತಾಡ್ಕೊಂಡಿರ್ತಾರೆ ಅಲ್ವೇ, ನಮ್ಮ ಫ್ರೆಂಡ್ಸ್ ಥರ. ನಮ್ಮ
ನಾವು.
ಏನ ಅಂತ ಅವಳು.
ಹಿಂಗಾಗ್ಬೇಕೇನೆ?
ಹಾಗೆ ಇಲ್ಲಿ ನಾನು ನಾಳೆಗೆ ಸ್ಯಾರಿ ಹಾಕೊಳ್ಳೋಣ ಅಂತ ಹೇಳಿ ಅದನ್ನು ಪ್ಯಾಕ್ ಮಾಡ್ಕೊಳ್ತಿದ್ದೆ. ಅಂದರೆ ಇಲ್ಲಿ ಮೇಘನ ಬಂದಿರೋದ್ರಿಂದ ಅವಳ ಕೈಲಿ ನಾನು ಪಿನ್ ಮಾಡಿಸ್ಕೊಂಡೆ, ಯಾಕಂದರೆ ನಂಗೆ ಅಲ್ಲೆಲ್ಲ ಹೋಗಿ ಪಿನ್ ಮಾಡ್ಕೊಳಕ್ಕಾಗಲ್ಲ, ಮತ್ತು ಈ ಸೀರೆ ಅಷ್ಟು ಕೂರಲ್ಲ. ಹಾಗಾಗಿ ಮೇಘನ ತುಂಬಾ ಚೆನ್ನಾಗಿ ಮಾಡ್ತಾಳೆ, ಅದಕ್ಕೋಸ್ಕರ ನಾನು ಮನೆಯಲ್ಲೇ ಪಿನ್ ಮಾಡಿಕೊಂಡು ಪ್ಯಾಕ್ ಮಾಡಿಕೊಂಡು ಮತ್ತು ರೈಲ್ವೆ ಸ್ಟೇಷನ್ಗೆ ಹೊರಟ್ವಿ. ನಮಗೆ ರೈಲ್ವೆ ಸ್ಟೇಷನಲ್ಲಿ ಟ್ರೈನು ನೈನ್ ಓ ಕ್ಲಾಕಿಗಿತ್ತು, ಹಾಗಾಗಿ ಅಲ್ಲೊಂದು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ವಿನಯ್ ನಾನು ಇದು ಎರಡನೇ ಸಲ ಹೋಗ್ತಿರೋದು ಟ್ರೈನಲ್ಲಿ, ಅಂದರೆ ಜೊತೆಗೆ ಫಸ್ಟ್ ಟೈಮ್ ನಾವು ಉಡುಪಿಗೆ ಹೋಗಿದ್ದಿದ್ದು, ಮತ್ತು ಅದು ಬಿಟ್ಟರೆ ಇದು ಸೆಕೆಂಡ್ ಟೈಮು. ಮತ್ತು ನಾವು ಬೆಳಿಗ್ಗೆ ಸಾಗರ ರೀಚ್ ಆಗಿದ್ದು ಟ್ರೈನಲ್ಲಿ ಆಲ್ಮೋಸ್ಟ್ ಒಂದು ಸಿಕ್ಸ್ ಓ ಕ್ಲಾಕ್ ಆಗಿತ್ತು ಅಂತಲೇ ಹೇಳ್ಬೋದು. ಅದಾದಮೇಲೆ ನಾವು ಅಲ್ಲೇ ಒಂದು ಟ್ಯಾಕ್ಸಿ ಮಾಡ್ಕೊಂಡ್ವಿ, ಒಂದು ಕಾರ್ ಮಾಡಿಕೊಂಡು ಹೋದ್ವಿ. ಅಂದರೆ ಏನಂತಂದರೆ ಸ್ಟಾರ್ಟಿಂಗಲ್ಲಿ ನಾವು ಆ ಸಿಗಂದೂರಿಗೆ ಹೋದಾಗ ತುಂಬಾ ನೀರಿತ್ತು ಅಂತ ಹೇಳ್ಬೋದು. ಬಟ್ ಈ ಸಲ ನಾವು ಹೋದಾಗ ಅಷ್ಟು ನೀರು ಇರಲಿಲ್ಲ, ಅಲ್ಲೂ ಕೂಡ ನೀರೆಲ್ಲ ಕಡಿಮೆ ಆಗಿತ್ತು. ಬಟ್ ಜನ ಅಂತೂ ತುಂಬಾ ಇದ್ದರು. ಅದಕ್ಕೂ ಮುಂಚೆ ಇನ್ನೊಂದು ಇನ್ಫಾರ್ಮೇಷನ್ ಏನಂತ ಅಂದರೆ, ನಾವು ಸಿಗಂದೂರಿಗೆ ಅಂದರೆ ಆಲ್ಮೋಸ್ಟ್ ನನಗೆ ಶನಿವಾರ ಅನಿಸುತ್ತೆ ಹೋಗಿದ್ದು. ನೈಟ್ ಶನಿವಾರ ನೈಟ್ ಹತ್ತಿದ್ದು ಟ್ರೈನು, ನಮಗೆ ಭಾನುವಾರ ದರ್ಶನ ಇತ್ತು. ಬಟ್ ಏನಂದರೆ ಅಲ್ಲಿ ಸಿಗಂದೂರಲ್ಲಿ ಮೂರು ಗಂಟೆಗೆ ಅವರು ಪೂಜೆನ ಮಾಡ್ತಾರೆ. ಹಾಗಾಗಿ ಫಸ್ಟೇ ನಾವು ಅಲ್ಲಿ ನೇಮ್ಗಳನ್ನ ಕೊಟ್ಟಿದ್ದಂದರೆ ಹೆಸ್ರುಗಳು ಕೊಟ್ಟಿರಬೇಕು, ಮತ್ತು ನಮ್ಮ ಕೆಲಸಗಳದ್ದು ಏನಾದರೂ ಕಾರ್ಯಗಳು ಆಗಬೇಕು ಅಂದರೆ ನಾವು ಅಲ್ಲಿರೋ ಪುರೋಹಿತರಿಗೆ ಕೊಡ್ಬೋದು. ಪುರೋಹಿತರು ಏನು ಮಾಡ್ತಾರೆ ಅಂತಂದರೆ ಪೂಜೆ ಮಾಡೋ ಟೈಮಲ್ಲಿ ಅಭಿಷೇಕ ಮಾಡಿ ನಮ್ಮ ಹೆಸ್ರುಗಳಲ್ಲಿ ಮತ್ತು ನಮಗೇನೆಲ್ಲ ಕಾರ್ಯ ಆಗಬೇಕು ಅಂತ ಹೇಳಿ ಅದರಲ್ಲಿ ಅಭಿಷೇಕ ಕೂಡ ಮಾಡ್ತಾರೆ ನಮ್ಮ ಹೆಸ್ರುಗಳಲ್ಲಿ. ಹಾಗಾಗಿ ಫಸ್ಟೇ ನಾವು ಒಂದು ಚೀಟಿ ಬರ್ಕೊಬಿಡ್ತಾರೆ ನಾವು ಹೆಸ್ರುಗಳು ಹೇಳಿದ್ನ. ಅದಾದಮೇಲೆ ಅವರು ಭಟ್ ಅಂದರೆ ಭಟ್ರು ಅಂತ ನಾವು ಕರಿತೀವಿ ಅವ್ರನ್ನ, ಅವ್ರ ಮನೆ ಹತ್ರ ಹೋಗಿ ಕೂತಿದ್ವಿ. ಅಲ್ಲಿಂದನೇ ಅವರು ಡೈರೆಕ್ಟಾಗಿ ದರ್ಶನಕ್ಕೂ ಕರ್ಕೊಂಡೋದ್ರು. ಆ ದರ್ಶನಕ್ಕೂ ಕರ್ಕೊಂಡೋಗಿ ಅವ್ರು ಏನೆಲ್ಲ ಅಭಿಷೇಕ ಮಾಡಿ ಆ ಪೂಜೆ ಸಾಮಾನು ರೆಡಿ ಮಾಡ್ಕೊಂಡಿದ್ರು ಅದನ್ನು ನಮಗೆ ಲಾಸ್ಟಲ್ಲಿ ತಲುಪಿಸಿದ್ರು. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ತುಂಬ ಜನ ಇದ್ದಾಗೆಲ್ಲ ನಾವು ಈ ಥರನೇ ಮಾಡ್ಬೋದು. ನಮಗೆ ಒಂದು ಅಭಿಷೇಕಕ್ಕೆ ಅವರು ಆ ಸಾವಿರ ರೂಪಾಯಿ ತೊಗೊಳ್ತಾರೆ, ಅಂದರೆ ಅಭಿಷೇಕಕ್ಕೆ. ಮತ್ತು ಸಂಕಲ್ಪ ಪೂಜೆಗೇನೋ ಐನೂರು ತೊಗೊಳ್ತಾರೆ. ನಾವೊಂದು ಮೂರು ಪೂಜೆಗೆ ಕೊಟ್ಟಿದ್ವಿ. ಮೂರು ಪೂಜೆಗೂ ಅವರು ಎಷ್ಟಾಗುತ್ತೆ ಅಷ್ಟು ದುಡ್ಡು ತೊಗೊಂಡು ನಮಗೆ ದರ್ಶನ ಕೂಡ ಮಾಡಿಸಿ ಪ್ರಸಾದ ಕೂಡ ಕೊಡ್ತಾರೆ. ಇದ್ರ ಡೀಟೇಲ್ಸ್ನ ನಾನು ನಿಮಗೆ ಆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಅವ್ರ ನಂಬರ್ನ. ಸಪೋಸ್ ನೀವು ಯಾವಾಗಾರ ಸಿಗಂದೂರಿಗೆ ಹೋಗಬೇಕು ಅಂದರೆ ಮಧ್ಯರಾತ್ರಿ ನೀವು ಹೋಗೋಕ್ಕಾಗಲಿಲ್ಲ ಅಂದಾಗ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಹೋಗೋದ್ರಿಂದ ಅವರೇ ನಮಗೆ ದರ್ಶನ ಎಲ್ಲ ಮಾಡಿಸಿ ಪ್ಲಸ್ ಪ್ರಸಾದ ಎಲ್ಲ ಕೊಡ್ತಾರೆ. ನಾವು ರೂಮ್ ಕೂಡ ಮಾಡ್ಕೋಬೋದಲ್ಲಿ. ರೂಮ್ ಕೂಡ ನಮಗೆ ಕಮ್ಮಿ ಬೆಲೆಗೆ ಸಿಗುತ್ತೆ ಸಿಗಂದೂರಲ್ಲಿ. ಮತ್ತು ಮಧ್ಯಾಹ್ನ ಊಟ ಕೂಡ ಇರುತ್ತೆ. ಅದನ್ನೆಲ್ಲ ನಾವು ಊಟ ಮುಗಿಸ್ಕೊಂಡು ಮತ್ತು ನಾವು ಮೈಸೂರು ಟ್ರೈನ್ ಹತ್ಬಿಟ್ವಿ ಮೂರು ಗಂಟೆಗೆ. ಅದು ಕೂಡ ಅಲ್ಲಿಂದನೇ ರಿಸರ್ವೇಷನ್ ಮಾಡಿಕೊಂಡು ಮೈಸೂರಿಗೆ ಹೋಗಿ ಮೈಸೂರಿಂದ ನಾವು ರಿಟರ್ನ್ ಬೆಂಗಳೂರಿಗೆ ಬಂದಿದ್ದು. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಅಂತ ಹೇಳ್ಬೋದು. ನಾನು ತುಂಬ ದಿನವೇ ಆಯಿತು ವ್ಲಾಗ್ ಹಾಕಿ, ಇನ್ಮೇಲೆ ಹಾಕ್ತಿರ್ತೀನಿ. ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.